ಇವತ್ತು ನಾವು ಕುಡಚಿ ವಿಧಾನಸಭಾ ಕ್ಷೇತ್ರದಲ್ಲಿ, ಕುಡಚಿ ಪಟ್ಟಣದಲ್ಲಿ ಇವತ್ತು ನಾವು ಏನು ನಾವು ರಾಷ್ಟ್ರ ಮಟ್ಟದಲ್ಲಿ ಗಾಂಧೀಜಿ ನೂರು ನೂರು ವರ್ಷಗಳ ಸ್ಮರಣಾರ್ಥ ಕಾರ್ಯಕ್ರಮವಾಗಿ ಜೈ ಭೀಮ್, ಜೈ ಬಾಪು, ಜೈ ಸಂವಿಧಾನ್ ಈ ತರ ಒಂದು ಮೂರು ಘೋಷಣೆಗಳೊಂದಿಗೆ ಒಂದು ಐತಿಹಾಸಿಕ ಸಭೆಗಳನ್ನು ನಡೆಸ್ತಾ ಇದ್ದೀವಿ. ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು. ಅದರ ಪೂರ್ವಭಾವಿಯಾಗಿ ಸಭೆಯನ್ನ ಇವತ್ತು ನಾವು ನಮ್ಮ ಜನಪ್ರಿಯ ಶಾಸಕರು, ಆತ್ಮೀಯರು, ಸ್ನೇಹಿತರಾದಂತಹ ಮಹೇಂದ್ರ ಕೆ ತಮ್ಮಣ್ಣ ಅವರ ನೇತೃತ್ವದಲ್ಲಿ ಒಂದು ಸಭೆಯನ್ನ ಈಗ ನಾವು ಮಾಡಿದ್ವಿ. ಈ ಸಭೆಯಲ್ಲಿ ನಮ್ಮ ಜೊತೆಯಲ್ಲಿ ಸನ್ಮಾನ್ಯ ಶಾಸಕರಿದ್ದಾರೆ, ಎರಡು ಬ್ಲಾಕಿನ ಅಧ್ಯಕ್ಷರಿದ್ದಾರೆ, ಪುರಸಭಾ ಸದಸ್ಯರುಗಳಿದ್ದಾರೆ. ನಾವು ಈ ಸಂದರ್ಭದಲ್ಲಿ ಹೇಳೋದೇನೆಂದ್ರೆ, ಈ ಸಭೆ ತುಂಬಾ ಐತಿಹಾಸಿಕ. ಯಾಕಂದ್ರೆ ನೂರು ವರ್ಷಗಳ ಹಿಂದೆ ಇದೇ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಅಧ್ಯಕ್ಷತೆ ವಹಿಸಿ ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಈ ಬೆಳಗಾಂ ನಗರದಲ್ಲಿ ಸಭೆ ಮಾಡಿದರು. ಅದರ ಸ್ಮರಣಾರ್ಥ ನಾವು ನೂರು ವರ್ಷಗಳಲ್ಲಿ ಅದೇ ಕಾಂಗ್ರೆಸ್ ಸಭೆಯನ್ನ ಇಲ್ಲಿ ಮಾಡ್ತಾ ಇದ್ದೀವಿ. ಇಲ್ಲಿ ಸಭೆಗೆ ಎ I C C ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆಜಿಯವರು, ರಾಹುಲ್ ಜಿಯವರು, ಸೋನಿಯಾ ಅವರು, ಪಕ್ಷದ ಎಲ್ಲ ಹಿರಿಯ ನಾಯಕರುಗಳು ಹಾಗೂ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ಅಧ್ಯಕ್ಷರು, ಕ್ಯಾಬಿನೆಟ್ ಎಲ್ಲ ಮಂತ್ರಿಗಳು, ಶಾಸಕರುಗಳು, ಎಂ ಪಿಗಳು, ಹಿರಿಯ ನಾಯಕರುಗಳು ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಪ್ರತಿಯೊಂದು ಗ್ರಾಮ ಏನು ಅಸೆಂಬ್ಲಿಯಿಂದ ಸುಮಾರು ಮೂರಿಂದ ಐದು ಸಾವಿರ ಜನಗಳು ವಾಲಂಟಿಯರ್ ಆಗಿ ಈ ಸಭೆಗೆ ಬರ್ತಾ ಇದ್ದಾರೆ. ಎಲ್ಲ ನಮ್ಮ ಶಾಸಕರು ನಮ್ಮ ಪಕ್ಷದ ಮುಖಂಡರ ನೇತೃತ್ವದಲ್ಲಿ ಬರ್ತಾ ಇದ್ದಾರೆ. ಅದರ ಪ್ರಯುಕ್ತ ಇವತ್ತು ನಾವು ಪೂರ್ವಭಾವಿ ಸಭೆಯನ್ನ ಮಾಡಿದ್ದೀವಿ. ಜನಗಳು ಬಹಳ ಉತ್ಸುಕರಾಗಿದ್ದಾರೆ, ಎಲ್ಲರೂ ಬರ್ತಾರೆ. ಈಗ ನೋಡಿದ್ರೆ ಎಲ್ಲ ಬಂದಿದ್ದಾರೆ. ನಾನು ಈ ಸಂದರ್ಭದಲ್ಲಿ ನಮ್ಮ ಶಾಸಕರಿಗೆ, ಮಹೇಂದ್ರ ಅವರು ಸ್ನೇಹಿತರಾದ ಅವ್ರಿಗೂ, ಪಕ್ಷದ ಎರಡು ಬ್ಲಾಕಿನ ಅಧ್ಯಕ್ಷರುಗಳು ಹಾಗೂ ನಮ್ಮ ಮುಖಂಡರುಗಳಿಗೆ ನಾನು ಬಹಳ ಅಭಿನಂದನೆ ಪೂರ್ವಕ ಅಭಿನಂದನೆ ಸಲ್ಲಿಸ್ತೇನೆ. ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ. ನಾಳೆ ಇಪ್ಪತ್ತೊಂದನೇ ತಾರೀಕು ಸಹ ಯಶಸ್ವಿ ಆಗುತ್ತೆ. ಯಾಕಂದ್ರೆ ನಾವು ಈ ಸಂದರ್ಭದಲ್ಲಿ ಬಾಪು, ಅಂಬೇಡ್ಕರ್ ಅವ್ರನ್ನ ನಾವು ನೆನೆಸ್ಕೊಳ್ಳೇಬೇಕು. ಈ ಸ್ವತಂತ್ರ ಕೊಟ್ಟು ನಮ್ಮ ದೇಶಕ್ಕೆ, ನಮ್ಮ ಜನಗಳನ್ನ ಕಾಪಾಡಿದ್ದಾರೆ. ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿದ್ದಾರೆ. ಇವತ್ತೆಲ್ಲ ನಾವೆಲ್ಲ ಈ ಪ್ರಧಾನಿಯಿಂದ ನಮ್ಮವರೆಗೂ, ಶಾಸಕರವರೆಗೂ ನಾವು ಇವತ್ತೇನಾದರೂ ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಉತ್ತಮ ಆಡಳಿತ ಕೊಡ್ತಾ ಇದೀವಿ, ನಮ್ಗೆ ಅಧಿಕಾರ ಸಿಕ್ಕಿದೆ ಅಂದ್ರೆ ಅಂಬೇಡ್ಕರ್ ನೆನೆಸ್ಕೊಬೇಕು. ಅದಕ್ಕೆ ಅವ್ರನ್ನೂ ಸಹ ನೆನೆಸ್ಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ ಅಂತ ನಾನು ಅನ್ಕೊಂಡಿದ್ದೀನಿ. ಆದ್ದರಿಂದ ಈ ಸಭೆಯನ್ನು ಮಾಡಲಿಕ್ಕೆ ಇವತ್ತು ಕುಡಚಿ ಗ್ರಾಮಕ್ಕೆ ಬಂದಿದ್ದೀನಿ.
ನಮ್ಮ ಪಕ್ಷದಲ್ಲಿ ಇದು ರಾಷ್ಟ್ರೀಯ ಪಕ್ಷ, ಈ ದೊಡ್ಡ ಮನೆ, ಈ ದೊಡ್ಡ ಮನೆಯಲ್ಲಿ ಏನಾಗ್ತದೆ, ಕೆಲಸ ಕಾರ್ಯಗಳು ಜೋರಾಗಿ ನಡೀತದೆ, ಸ್ವಲ್ಪ ಸೌಂಡ್ ಬರ್ತದೆ. ಆ ಸೌಂಡ್ ನಿಮಗೆ ಎರಡಾಗಿ ಕಾಣ್ತದೆ. ಇದು ಎರಡು ಇಲ್ಲ ಮೂರು ಇಲ್ಲ, ಎಲ್ಲ ಒಂದೇನೆ. ಬಹಳ ಶಿಸ್ತಿನ ಪಕ್ಷ, ಎಲ್ಲರ ಜೊತೆಯಲ್ಲಿ ನಾವು ಹೋಗ್ತಾ ಇದ್ದೀವಿ. ಈಗಾಗಲೇ ನೂರ ನಲವತ್ತು ಸೀಟ್ವರೆಗೂ ನಮಗಿದೆ. ಮುಂದೆ ಟ್ವೆಂಟಿ ಟ್ವೆಂಟಿ ಏಯ್ಟ್ಗೂ ನಾವು ಬರ್ತೀವಿ. ಸಣ್ಣ ಪುಟ್ಟ ಎಂಥ ಐದು ಜನ ಇರೋ ಕುಟುಂಬಕ್ಕೆ ಸ್ವಲ್ಪ ಭಿನ್ನಾಭಿಪ್ರಾಯಗಳಿರ್ತದೆ. ಅಂಥದ್ದು ಇಂಥ ದೊಡ್ಡ ಕುಟುಂಬದಲ್ಲಿ ಸಣ್ಣ ಪುಟ್ಟ ಬಂದರೂ ಸಹ ಅದನ್ನ ಬಗೆಹರಿಸ್ಕೊತೀವಿ. ಈಗ ಸಾರ್ವಜನಿಕದಲ್ಲಿ ಸ್ವತಂತ್ರ ಇರುವವರು ಪಬ್ಲಿಕ್ಕಲ್ಲಿ ಮಾತಾಡಿದ್ರೆ ತಪ್ಪೇನಲ್ಲ, ಮಾತಾಡ್ತಾರೆ, ಸರೋಗ್ತಾರೆ ಅಷ್ಟೇ. ಯಾವ್ದಾರು ಕಾರ್ಯಕ್ರಮ ನನಗನ್ನಿಸ್ತದೆ, ನಮ್ಮ ಜಿಲ್ಲಾ ಉಸ್ತುವಾರಿ ನಮ್ಮ ಶಾಸಕರನ್ನ ಬಿಟ್ಟು ಏನು ಒಂದು ಮಾಡೋದಿಲ್ಲ ಅಂತ. ನಮ್ಮ ಪಕ್ಷ ಒಂದು ಶಿಸ್ತಿದೆ, ಏನೇ ಮಾಡಿದ್ರು ನಮ್ಮ ಶಾಸಕರ ನೇತೃತ್ವದಲ್ಲೇ ಮಾಡಬೇಕು, ಮಾಡ್ತಾರೆ ಅಂದ್ಕೊಂಡು ಇದ್ದೀವಿ. ಯಾಕಂದ್ರೆ ಈಗ ಪಕ್ಷ ನಮ್ಮ ಪಕ್ಷದ ನೇತೃತ್ವದಲ್ಲಿ ಕಾರ್ಯಕ್ರಮ ಆಗ್ತಾ ಇದೆ. ನನಗನ್ನಿಸ್ತದೆ ಅಂತ ಯಾವುದೂ ವಾತಾವರಣ ಇಲ್ಲ ಅಂತ. ಅದು ಆ ಥರ ಏನಾರ ಇದ್ರೆ ನಮ್ಮ ಹೈಕಮಾಂಡ್ ಅದೆಲ್ಲ ನೋಡ್ಕೊಳ್ತದೆ.
ಅಲ್ಲ ಅವರು ಈಗ ಅಲ್ಲ ಅವರು ಈಗ ಪತ್ರಿಕಾಗೋಷ್ಠಿ ಕರೆದು ಅವರೂ ಕೆಲವೊಂದಷ್ಟು ಕಾರ್ಯಕರ್ತರನ್ನು ಕರೆದು ನೀವು ಪ್ರತಿಯೊಂದು ವಾರ್ಡ್ನಿಂದ ಇಷ್ಟು ಜನ ತರಬೇಕು ಅಂತ ಆದೇಶ ಮಾಡಿದ್ದಾರೆ.
ಈಗ ನನಗೆ ಅಧಿಕೃತವಾಗಿ ಕಾಂಗ್ರೆಸ್ ಪಕ್ಷದಿಂದ ಉಸ್ತುವಾರಿಯನ್ನು ಹಾಕಿದ್ದಾರೆ. ನಾನು ಪಕ್ಷದಿಂದ ಬಂದಿದ್ದೀನಿ, ಪಕ್ಷದಿಂದ ಗೆದ್ದಂಥ ಶಾಸಕರಿದ್ದಾರೆ. ನಾವು ಈಗ ಮೀಟಿಂಗ್ ಮಾಡಿದ್ದೀವಿ. ನಾಳೆ ಇಪ್ಪತ್ತೊಂದನೇ ತಾರೀಕು ಗೊತ್ತಾಗುತ್ತೆ.